ಫಸ್ಟು ಅವ್ರು ಆ ರೀತಿ ನನ್ನನ್ನು ಕರೆದಾಗ ಏನಾಯಿತು, ನನ್ಗೊಂಥರ ಹೆಂಗೆ ಹಿಂಸೆ ಆಯಿತು ಅಂದರೆ, ಯಾಕಂದರೆ ನಾನು ಅವ್ರು ಕೊಟ್ಟಿದ್ದಿದ್ದು ಗೌರವನೇ ಬೇರೆ, ಅಣ್ಣ ಅನ್ನೋ ಒಂದು ರೀತಿಯಲ್ಲಿ ನಾನು ಗೌರವ ಕೊಟ್ಟಿದ್ದೆ. ಯಾಕಂದರೆ ಊರಿನ ಮುಖಂಡರು, ನಾನು ನನ್ನ ಗಂಡನ ಕಳ್ಕೊಂಡಿದ್ದೀನಿ, ನಮ್ಮ ಅದರಲ್ಲಿ ಕೆಲವು ಮುಖಂಡರು ನನ್ನ ಸಂಬಂಧಿಕರು ಆಗಬೇಕು, ಆ ರೀತಿಯಲ್ಲಿ ಅವ್ರಿಗೆ ಅಷ್ಟೇ ಗೌರವ ಕೊಟ್ಟು ನಾನು ಆ ರೀತಿಯಲ್ಲಿ ಇಟ್ಕೊಂಡಿದ್ದೆ. ಅವ್ರು ಒಂದು ದಿನ ಆ ರೀತಿ ಕರೆದಾಗ, ಕೆಲವೇ ದಿನ ನಮ್ಮ ನಮ್ಮ ಅವಿಶ್ವಾಸ ಮಂಡನೆ ಆಗಿ ಮೂರು ದಿವ್ಸಕ್ಕೆ ಮುಂಚೆ ನನ್ನನ್ನು ಆ ಮಾತು ಕರೆದ್ರು. ನಾನು ನಮ್ಮ ಕೆಲವು ಲೀಡರ್ಗಳಿಗೆ ಹೇಳಿದೆ, ನಾನು ಅವ್ರಿಗೂ ಕೂಡ ಏನಂತ ಪ್ರತಿಕ್ರಿಯೆ ಕೊಟ್ಟೆ ಅಂದರೆ, ನಿಮ್ಮ ಮಗ ಮಗಳನ್ನ ನಿಮ್ಮ ಹೆಂಡತಿನ ನನ್ನ ಮಗನ ಹತ್ರ ಕಳಿಸ್ಕೊಡಿ, ಅದಕ್ಕೆ ನಿಮ್ಗೆ ಕಂಫರ್ಟಬಲ್ ಆದರೆ ನಾನು ಹೇಳ್ತೀನಿ ಅದಕ್ಕೆ ಉತ್ತರ ಅಂತ ಆ ರೀತಿಯಲ್ಲಿ ಹೇಳಿದೆ. ಅದಕ್ಕೆ ಅವರು ಹಂಗೆ ಫೋನ್ ಕಟ್ ಮಾಡಿಬಿಟ್ರು. ಮತ್ತೆ ನಾನು ನಮ್ಮ ಕೆಲವು ಸದಸ್ಯರಿಗೆ ಇವ್ರಿಗೆ ಹೇಳಿದಾಗ, ಅಮ್ಮ ದಯವಿಟ್ಟು ನೀನು ಸ್ವಲ್ಪ ಬಿಗಿ ಇರಿ, ಹದಿನೇಳನೇ ತಾರೀಕು ಎಲೆಕ್ಷನ್ ಆಗಗಂಟ ಬಿಗಿ ಇರಿ ಅಂದರು. ನನ್ನ ಕೈಯಲ್ಲಿ ಆಗಲಿಲ್ಲ ಆ ಒಂದು, ಯಾಕಂದರೆ ಇವಾಗ ಎಷ್ಟೊಂದು ಗಂಡಸರು ಇದ್ದಾರೆ ಅದರಲ್ಲಿ, ನಾನು ಬೇರೆಯವ್ರ ಮೇಲೂ ಅಪವಾದ ಮಾಡ್ಬೋದಾಗಿತ್ತಲ್ಲ. ಮತ್ತೆ ನಾನು ಅದರಲ್ಲಿ ಹೆಸರು ಕೂಡ ಮೆನ್ಷನ್ ಮಾಡಲಿಲ್ಲ. ಅವ್ರ ಅವರು ನನ್ನ ಎದುರುಗಡೆ ಎದುರುಗಡೆ ಕೂತಾಗ ಹೇಳಿದ್ದು. ನಾನು ಆ ಟೈಮಲ್ಲಿ ಸಂದರ್ಭದಲ್ಲಿ ರೆಕಾರ್ಡ್ ಮಾಡ್ಕೊಳೋದಕ್ಕೆ ನನಗಿರಲಿಲ್ಲ. ಆಮೇಲೆ ಆ ರೀತಿ ಅಶಬ್ದವಾಗಿ ಮಾತಾಡಿದಾಗ ನಾನು ಎಲ್ಲ ರೆಕಾರ್ಡ್ ಮಾಡ್ಕೊಳಕ್ಕೆ ಯಾರ್ಯಾರು ಯಾವ್ಯಾವ ಸದಸ್ಯರು ನಾವಿದು ಯಾವುದೇ ಕಾರಣಕ್ಕೂ ಈ ಈ ಒಂದು ಇದಕ್ಕೆ ನಾನು ಸ್ಪಂದಿಸಲಿಲ್ಲ. ಆ ಒಂದು ಕಾರಣಕ್ಕೆ ನನ್ನನ್ನು ಅವರು ಅವಿಶ್ವಾಸನೆ ಮಂಡನೆ ಮಾಡಿ ನನ್ನ ಕೆಳಗಿಳಿಸಿದ್ರು.
ಯಾಕೆ ನೀವು ಕ್ರಮ ಕೈ
ಅವಿಶ್ವಾಸ ಮಂಡನೆ ಆಗೋಕ್ಕೆ ಎರಡು ದಿವಸ ಮುಂಚೆ ಇದು ನಡೆದಿರೋದು. Sudhakar sir, doctor Sudhakar sir ಹತ್ರ ಹೋದಾಗ, ನೋಡಿ ಸರ್ ಈ ತರ ನನ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ, ಅವ್ರು ಅಲ್ಲಿಂದ ಫೋನ್ ಹಾಕಿದಾಗ ಇದೇ ಮುರಳಿ ಅವರು ಪ್ರೆಷರ್ ಆಗ್ತಾ ಇದ್ದಾರೆ ಅಂತ ಅದೇ ಡಾಕ್ಟರ್ ಸುಧಾಕರ್ ಸರ್ ಅವ್ರ ಹತ್ರ ಇದೇ ಸುಧಾಕರ್ ಸಾಹೇಬ್ರ ಹತ್ರ ಹೋದಾಗ, ನೋಡಿ ಸರ್ ಈ ತರ ಮಾಡಿದ್ದಾರೆ ಅಂತ. ನಾನು ಅಲ್ಲೂ ನನಗೆ ತುಂಬಾ ಬೆದರಿಕೆಗಳಾದ್ರು, ತೋರಿಸ್ದೆ, ಏನು ಎತ್ತ ಏನು ಹೆಂಗೆ ಎಲ್ಲ.
ಅಧ್ಯಕ್ಷರು ಮಾಲಿನಿ ಶ್ರೀನಿವಾಸ್ ಅವರು ನನ್ನ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳು, ದೂರವಾದದ್ದು. ಕಾರಣ ಏನಂದ್ರೆ, ಆ, ಒಂದು ಇಪ್ಪತ್ತು ದಿವಸಗಳ ಹಿಂದೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಬಂತು, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ನನಗೆ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಬಿಜೆಪಿ ಜೊತೆ ಆಗಿಲ್ಲ ಅಂದ್ಬಿಟ್ಟು ನನಗೆ ಅಲ್ಲಿ ಅಲ್ಲಿ ಜೊತೆಯಲ್ಲಿ ಇದ್ದೆ ನಾನು ಸೋಲ್ಸೋಕ್ ಪ್ರಯತ್ನ ಮಾಡ್ತಾ ಇದ್ರು. ಅದರಿಂದ ನಾನು ದೂರ ಬಂದು ಆಚೆ ಇದ್ದೆ. ಅವಾಗ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ನಮ್ಮ ಶರತ್ ಬಚ್ಚೇಗೌಡರು, ನಮ್ಮ ಶಾಸಕ ಪ್ರದೀಪ್ ಅವರು ಕರೆದು, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಮುರಳೀರವರು ಆ, ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆಗ್ಬೇಕು ಅಂತ ಕರೆದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆದೆ. ಆಮೇಲೆ ಪ- ಪ- ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ನನ್ನ ಜೊತೆ ಆರು ಜನ ಮೆಂಬರ್ಸ್ ಬಂದ್ರು. ಅದಕ್ಕೆ ಮಾಲಿನಿ ಶ್ರೀನಿವಾಸ್ ಅವರು ಆ ಒಂದು ಅವಿಶ್ವಾಸ ನಿರ್ಣಯ ಆದ್ಮೇಲೆ ಆ, ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದ್ದು, ಅದು ಸುಳ್ಳು,
ಅವರು ಮಂಚಕ್ಕೆ ಕರೆದಿದ್ದಾರೆ, ಆ ವಿಡಿಯೋ ಕೂಡ ಆಡಿಯೋ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಅದು ಸುಳ್ಳದು. ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ಇದು ನಿನ್ನೆ ಮೊನ್ನೆ ಯಮನು ಸುಮ್ಮನೆ ಇದ್ಲು, ಮಾಲಿನಿ ಶ್ರೀನಿವಾಸ್ ಅವರು ಮಾತಾಡ ಮಾತಾಡಿದ್ದಾರೆ. ಆದ್ರೆ ನಿನ್ನೆ ಮೊನ್ನೆ ಬುಧವಾರ ಎಂ ಪಿ ಸುಧಾಕರ್ ಮನೆ ಕರೆಸಿ ನೀನು ಜೆ ಸಿ ಮಂಜು ಅವ್ರ ಬಗ್ಗೆ ಆ, ಆರೋಪ ಮಾ- ಇದು ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳಿ ಕಳ್ಸಿದ್ದಾರೆ.
ಅದೇ
ಆ ಅಲ್ಲಿ ಅವ್ರ ಮನೆಯಿಂದ ನಂಗೆ ಫೋನ್ ಮಾಡಿದ್ರು, ನಿಮ್ಮ ಇವ್ರು ಬಂದಿದ್ದಾರೆ, ಆ ಹೋಗಿ ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು.
ನಿಮ್ ರಾಜಕೀಯ ಮುಗಿಸೋ ವಿಚಾರ ಏನಾದ್ರು?
ಹಂಡ್ರೆಡ್ ಪರ್ಸೆಂಟ್ ನಿಜ. ನನ್ನ ತುಳಿಯೋ ಒಂದು ನಾನು ತೇಜೋವಧೆ ಮಾಡ್ಬೇಕು ಅಂತೇಳಿ ಈ ತರ ಮಾಡ್ತಾ ಇದ್ದೀನಿ.
ನೀವು ಕಾನೂನು ರೀತಿ ಹೋರಾಟ ಮಾಡ್ಬೋದಲ್ವಾ ಅವರು?
ಈಗ ನಾನು ಎಲ್ಲ ರೆಡಿ ಲಾಯರ್ ಮಾತಾಡಿದ್ದೀನಿ. ಈಗ ಮಾನಷ್ಟ ಮೊಕದ್ದಮೆಗೆ ಎಲ್ಲ ಪ್ರಯತ್ನ ಮಾಡಿ ಇದ್.